ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಒಂದರ ಒಂದನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಲೆಕ್ಕ, ಕೆಳಗೆ ನೀಡಿರುವ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ನಕ್ಷಾ ಕ್ರಮದಿಂದ ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು, ಹತ್ತನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಗಣಿತ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ್ದರು. ಹುಡುಗರ ಸಂಖ್ಯೆಗಿಂತ, ಇದು ಸೊನ್ನೆ, ಇದು ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಹುಡುಗರ ಮತ್ತು ಹುಡುಗಿಯರ ಸಂಖ್ಯೆಯನ್ನು ಕಂಡುಹಿಡಿಯಿರಿ, ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಏನು ಮಾಡೋಣ, ಹುಡುಗರ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಹುಡುಗಿಯರ ಸಂಖ್ಯೆ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಈಗ ನೋಡಿ, ಹತ್ತು ಜನ ವಿದ್ಯಾರ್ಥಿಗಳು ಇದ್ದಾರಂತೆ ಟೋಟಲ್, ಹುಡುಗ ಹುಡುಗಿ ಇಬ್ಬರು ಸೇರಿ ಹತ್ತು ವಿದ್ಯಾರ್ಥಿಗಳಂತೆ. ಹಾಗಾಗಿ ನಾವೇನು ಮಾಡೋಣ, ಎಕ್ಸ್ ಅಂದರೆ ಇದು ಹುಡುಗರು ಪ್ಲಸ್ ವೈ ಅಂದರೆ ಹುಡುಗಿಯರು, ಇವರಿಬ್ಬರು ಸೇರಿ ಎಷ್ಟು ಜನ ಇದ್ದಾರಂತೆ, ಹತ್ತು ಜನ ಇದ್ದಾರಂತೆ. ಸೊ ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಈಗ ಇನ್ನೊಂದು ಎರಡನೇ ವಾಕ್ಯ ನೋಡಿ, ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆ ಅಂದರೆ ಹುಡುಗಿಯರ ಸಂಖ್ಯೆ ಅಂತಂದ್ರೆ ಏನು, ವೈ ಅದು. ಹುಡುಗಿಯರ ಸಂಖ್ಯೆ ಎಷ್ಟಿದೆಯಂತೆ, ಹುಡುಗರ ಸಂಖ್ಯೆ ಎಷ್ಟಿದಾರೋ ಹುಡುಗರ ಸಂಖ್ಯೆ ಎಷ್ಟು, ಎಕ್ಸ್, ಅದ್ರ ಎಷ್ಟಿದೆಯೋ ಅದಕ್ಕಿಂತ ನಾಲ್ಕು ಜಾಸ್ತಿ ಇದೆಯಂತೆ. ಸೊ ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಒಂದು ನಿರ್ದೇಶಾಂಕಗಳು ಮತ್ತು ಸಮೀಕರಣ ಎರಡರ ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋಣ. ಸೊ ಮೊದಲನೇದು ಏನು, X plus Y is equal to ಹತ್ತು. ಇದಕ್ಕೆ ಬಾಕ್ಸ್ ಬರ್ಕೊಂಡು ಇದರ ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋಣ. ಕೇವಲ ಎರಡೇ ಎರಡು ಸಾಕು, ಎರಡು ವ್ಯಾಲ್ಯೂ ಕಂಡುಹಿಡಿದ್ರೆ ಸಾಕು. ಇಲ್ಲಿ ಎಕ್ಸ್, ಇಲ್ಲಿ ವೈ. ಈಗ ಏನು ಮಾಡೋಣ, ಎಕ್ಸ್ is equal to ಮೂರು ತೆಗೆದುಕೊಳ್ಳೋಣ. ಎಕ್ಸ್ is equal to ಮೂರು, ಯಾವುದರಲ್ಲಿ ಎಕ್ಸ್ ಪ್ಲಸ್ ವೈನೆಲ್ಲ ಹಾಕೋಣ. ಅಲ್ಲಿ ಎಕ್ಸ್ is equal to ಮೂರು, ಎಕ್ಸ್ ಜಾಗದಲ್ಲಿ ಮೂರು. So Y is equal to ಮೂರು plus Y is equal to ಹತ್ತು. ಈಗ ಮೂರನ್ನು is equal to ನಿಂದ ಈ ಕಡೆ ತಗೊಳ್ಳೋಣ. ವೈ is equal to ಹತ್ತು ಮೈನಸ್ ಮೂರು, ವೈ is equal to ಏಳು. ಸೊ ಎಕ್ಸ್ ಮೂರು ಆದಾಗ ವೈ ಬೆಲೆ ಏನಾಗುತ್ತೆ, ಏಳಾಗತ್ತೆ. ಈಗ ಎರಡನೇದು ಇಲ್ಲೇ ಮಾಡೋಣ. So X is equal to ಎಷ್ಟು ತಗೊಳ್ಳೋಣ, ಆರು ತೆಗೆದುಕೊಳ್ಳೋಣ. ಎಕ್ಸ್ is equal to ಆರು. So X is equal to ಆರು ಆದಾಗ ಎಕ್ಸ್ ಜಾಗದಾಗ ಏನಾಗಬೇಕು, ಆರು plus Y is equal to ಹತ್ತು. ಆರನ್ನು is equal to ಆ ಕಡೆ ತೆಗೆದುಕೊಳ್ಳೋಣ. ವೈ is equal to ಹತ್ತು ಮೈನಸ್ ಆರು. So Y is equal to ಹತ್ತರಲ್ಲಿ ಆರು ಹೋದರೆ ನಾಲ್ಕು. ಸೊ ಹಾಗಾಗಿ ವೈ ಬೆಲೆ ಏನಾಗುತ್ತೆ, ನಾಲ್ಕು. ಎಕ್ಸ್ is equal to ಆರು ಆದಾಗ ವೈ ಬೆಲೆ ನಾಲ್ಕು. ಇಲ್ಲಿ ಮೊದಲನೇ ಏನೋ ನಿರ್ದೇಶಾಂಕ, ಮೊದಲನೇ ಸಮೀಕರಣದ ನಿರ್ದೇಶಾಂಕಗಳನ್ನು ಕಂಡುಹಿಡಿದ್ವಿ. ಈಗ ಎರಡನೇ ಸಮೀಕರಣ ಏನು, Y is equal to X plus ನಾಲ್ಕು. ಈ ಸಮೀಕರಣದ ಏನು ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋಣ. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು.
ಇಲ್ಲಿ ಎಕ್ಸ್ ಇಲ್ಲಿ ವೈ ತೆಗೆದುಕೊಳ್ಳೋಣ. ಈಗ ಫಸ್ಟ್ ಏನು ಮಾಡೋಣ, ಎಕ್ಸ್ ಜಾಗದಲ್ಲಿ ಸೊನ್ನೆ ಹಾಕೋಣ. ಎಕ್ಸ್ is equal to ಸೊನ್ನೆ, ಇಲ್ಲಿ ಸೊನ್ನೆ ಹಾಕೋಣ. ಆಗ ವೈ ಏನಾಗುತ್ತೆ, ಇಲ್ಲಿ ಸೊನ್ನೆ ಪ್ಲಸ್ ನಾಲ್ಕು, ಸೊ ಸೊನ್ನೆಗೆ ನಾಲ್ಕನ್ನು ಕೂಡಿದ್ರೆ ನಾಲ್ಕೇ ಬರುತ್ತೆ. ಸೊ ಹಾಗಾದರೆ ಎಕ್ಸ್ ಬೆಲೆ ಸೊನ್ನೆ ಆದಾಗ ವೈ ಬೆಲೆ ಏನಾಗುತ್ತೆ, ನಾಲ್ಕಾಗತ್ತೆ. ಈಗ ಎರಡನೇದು ಏನು ಮಾಡೋಣ, ಎರಡನೇದು ಅಂದರೆ ಎಕ್ಸ್ is equal to ಎರಡು ಅಂತ ತೆಗೆದುಕೊಳ್ಳೋಣ. ಎಕ್ಸ್ is equal to ಎರಡು ಆದಾಗ ಆಗ Y is equal to X ಜಾಗದಲ್ಲಿ ಏನು ಹಾಕಬೇಕು, ಎರಡು ಪ್ಲಸ್ ನಾಲ್ಕು, ಆಗ ಎರಡು ಪ್ಲಸ್ ನಾಲ್ಕು ಕೂಡಿದ್ರೆ ಆರು. ಸೊ ಎಕ್ಸ್ ಎರಡಾದಾಗ ವೈ ಏನಾಗುತ್ತೆ, ಆರು. ಈಗ ಮುಂದಿನ ಪೇಜಲ್ಲಿ ನಾವೇನು ಮಾಡೋಣ, ಈ ನಿರ್ದೇಶಾಂಕಗಳ ಪಟ್ಟಿಯನ್ನು ಬರ್ಕೊಳ್ಳೋಣ. ಬರ್ಕೊಂಬಿಟ್ಟು ಇದಕ್ಕೆ ಗ್ರಾಫನ್ನು ಅಂದರೆ ಗ್ರಾಫನ್ನು ರಚಿಸೋಣ. ಸೊ ಇದು ಗ್ರಾಫು ನಿಮಗೆ ಗೊತ್ತಿದೆ, ಇದು ಬರ್ಕೊಳೋದು ನೀವು ಗ್ರಾಫ್ ಎಳೆಯೋದನ್ನು ಕಲ್ತಿದ್ದೀರಿ ಎಂಟನೇ ಕ್ಲಾಸು ಮತ್ತು ಒಂಬತ್ತನೇ ಕ್ಲಾಸಲ್ಲಿ. ಈಗ ಮೊದಲನೇ ನಿರ್ದೇಶಾಂಕ ನೋಡಿ, ಮೂರು ಎಕ್ಸ್ ಮೂರು ವೈ ಏಳಿದೆ. ಈಗ ನಾವು ಅದನ್ನು ಗುರುತು ಮಾಡೋಣ. ನೋಡಿ, ಎಕ್ಸ್ ಮೂರು ಎಲ್ಲಿ ಬರುತ್ತೆ ನೋಡಿ, ಇದು ಒಂದು ಎರಡು ಮೂರು, ವೈ ಏಳು, ಏಳು ಅಂತಂದರೆ ನೋಡಿ ಇದು ಐದು, ಇದು ಆರು, ಏಳು, ಹೌದಾ, ಇಲ್ಲಿ ಬರುತ್ತೆ ನೋಡಿ. ಸೊ ಹಾಗಾಗಿ ಇದೇನಿದು ಮೂರು ಕಾಮ ಏಳು, ಮೂರು ಕಾಮ ಏಳು ಮೊದಲನೇ ನಿರ್ದೇಶಾಂಕ ಆಯಿತು. ಈಗ ಎರಡನೇದೇನು, ಆರು ಕಾಮ ನಾಲ್ಕು, ಆರು ಕಾಮ ನಾಲ್ಕು, ಆರು ಎಲ್ಲಿ ಬರುತ್ತೆ, ಇದು ಐದು, ಇದು ಆರು, ನಾಲ್ಕು ಎಲ್ಲಿ ಬರುತ್ತೆ ನೋಡಿ, ಐದರ ಕೆಳಗೆ ಇಲ್ಲಿ ಬರುತ್ತೆ. ಇದು ಇದೇನಿದು ಆರು ಕಾಮ ನಾಲ್ಕು, ಮೊದಲನೇ ಸಮೀಕರಣದಾಯಿತು. ಈಗ ಎರಡನೇ ಸಮೀಕರಣ ಬರೋಣ. ಸೊನ್ನೆ ಕಾಮ ನಾಲ್ಕು, ಎಕ್ಸ್ ಸೊನ್ನೆ ಅಂತಂದರೆ ಎಲ್ಲಿ ಬರುತ್ತೆ, ಎಕ್ಸ್ ಅಕ್ಷದಲ್ಲಿ ಸೊನ್ನೆ, ನಾಲ್ಕು ಅಂದರೆ ನೋಡಿ ಇದ್ಯಾವುದು ನಾಲ್ಕು ಇಲ್ಲಿ ಬರುತ್ತೆ, ಹೌದಾ. ಹಾಗಾಗಿ ಇದನ್ನೇನು ಬರೆಯೋಣ, ಸೊನ್ನೆ ಕಾಮ ನಾಲ್ಕು. ಈಗ ನೆಕ್ಸ್ಟ್ ಎರಡು ಕಾಮ ಆರು ಅಂತ ಇದೆ ನೋಡಿ, ಎರಡು ಕಾಮ ಆರು, ಎರಡು ಎಲ್ಲಿ ಬರುತ್ತೆ ಇಲ್ಲಿ, ಇದು ಎರಡು, ಆರು ಎಲ್ಲಿ ಬರುತ್ತೆ ಇಲ್ಲಿ ನೋಡಿ, ಆರು ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಇದನ್ನ ಹೆಂಗೆ ಬರ್ಕೊಳ್ಳೋಣ, ಎರಡು ಕಾಮ ಆರು. ಈಗ ನೋಡಿ ಏನು ಮೊದಲನೇದು ನಾನು ಯಾವ್ದಕ್ಕೆ ಬೇಕಾದ್ರೂ ಎಳಿಬೋದು. ಈಗ ನಾನು ಮೊದಲನೇ ಎರಡನೇ ಸಮೀಕರಣ ಏನಿದೆ ಸೊನ್ನೆ ಪಾಯಿಂಟ್ ನಾಲ್ಕು ಮತ್ತು ಎರಡು ಕಾಮ ಆರು, ಅದಕ್ಕೆ ನಾನು ರೇಖೆಯನ್ನು ಎಳಿತೀನಿ ನೋಡಿ. ಅವೆರಡು ಒಂದೇ ಬಿಂದುನಲ್ಲಿ ಸೇರೋ ಹಾಗೆ ಒಂದು ಸಮೀ ಒಂದು ರೇಖೆಯನ್ನು ಎಳಿಬೇಕು. ಈಗ ನೋಡಿ ನೆಕ್ಸ್ಟು ಮೂರು ಕಾಮ ಏಳು ಆರು ಕಾಮ ನಾಲ್ಕು, ಅದಕ್ಕೂ ಸಹ ಒಂದು ರೇಖೆಯನ್ನು ಎಳೆಯೋಣ ನೋಡಿ. ಈಗ ಯಾವ ಬಿಂದುವಿನಲ್ಲಿ ಇದು ಸೇರ್ತು ನೋಡಿ, ಮೂರು ಕಾಮ ಏಳು ನಿರ್ದೇಶಾಂಕ ಬಿಂದುವಿನಲ್ಲಿ ಸೇರ್ತು. ಸೊ ಹಾಗಾಗಿ ನಾವೇನು ಬರಿಬೋದು, ಇದು ಈ ಬಿಂದು ಏನು ಮೂರು ಕಾಮ ಏಳು. ಸೊ ಹಾಗಾಗಿ ಎಕ್ಸ್ is equal to ಮೂರು, ವೈ is equal to ಏಳು. ಸೊ ಇದು ಇದರ ಉತ್ತರ ಆಗಿದೆ. ಹಾಗಾಗಿ ಹುಡುಗರ ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಂಡಿದ್ವಿ, ಅದೆಷ್ಟು ಮೂರು. ಹುಡುಗಿಯರ ಸಂಖ್ಯೆ ಎಷ್ಟು ವೈ ಅಂತ ತೆಗೆದುಕೊಂಡಿದ್ವಿ, ಅದು ಏಳು. ಅದನ್ನು ಬರೆದ್ಬಿಡೋಣ, ಅಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ ನೋಡಿ. ಈ ರೀತಿ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.
ಈಗ ಎರಡನೇ ಲೆಕ್ಕ, ಐದು ಪೆನ್ಸಿಲ್ ಮತ್ತು ಏಳು ಪೆನ್ನುಗಳ ಒಟ್ಟು ಬೆಲೆ ಐವತ್ತು ರೂಪಾಯಿ. ಹಾಗೆಯೇ ಏಳು ಪೆನ್ಸಿಲ್ ಮತ್ತು ಐದು ಪೆನ್ನುಗಳ ಒಟ್ಟು ಬೆಲೆ ರು ನಲವತ್ತಾರು. ಪ್ರತಿಯೊಂದು ಪೆನ್ಸಿಲ್ನ ಬೆಲೆ ಹಾಗೂ ಪೆನ್ನಿನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ. ಈಗ ನಾವು ಫಸ್ಟ್ ಏನು ಬರ್ಕೊಳ್ಳೋಣ, ಒಂದು ಪೆನ್ಸಿಲ್ನ ಬೆಲೆ ಎಕ್ಸ್ ಆಗಿರಲಿ ಮತ್ತು ಒಂದು ಪೆನ್ನಿನ ಬೆಲೆ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಹಾಂ, ಈಗ ನೋಡಿ, ಐದು ಪೆನ್ಸಿಲ್ ಮತ್ತು ಏಳು ಪೆನ್ನು ಅಂತ ಇದೆ. ಹಾಗಾಗಿ ಐದು ಪೆನ್ಸಿಲ್, ಪೆನ್ಸಿಲ್ ಅಂದರೆ ಏನು ಎಕ್ಸು, ಮತ್ತು ಅಂದರೆ ಪ್ಲಸ್ ಏಳು ಪೆನ್ನು ಅಂತಂದರೆ ಏಳು ವೈ, ಎರಡೂ ಸೇರಿ ಎಷ್ಟು ರೂಪಾಯಿ ಆಗುತ್ತಂತೆ, ಐವತ್ತು ರೂಪಾಯಿ ಆಗುತ್ತಂತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಹಾಗೆ ಏಳು ಪೆನ್ನು ಪೆನ್ಸಿಲ್ಲು, ಏಳು ಪೆನ್ಸಿಲ್ ಅಂತಂದರೆ ಏಳು ಎಕ್ಸ್ ಮತ್ತು ಮತ್ತು ಅಂದರೆ ಪ್ಲಸ್ ಐದು ಪೆನ್ನು, ಐದು ಪೆನ್ನು ಅಂತಂದರೆ ಐದು ವೈ, ಇದ್ರ ಬೆಲೆ ಎಷ್ಟಾಗುತ್ತಂತೆ, ನಲವತ್ತಾರು ರೂಪಾಯಿ ಆಗುತ್ತಂತೆ. ಸೊ ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಮೊದಲನೇ ಸಮೀಕರಣ ಏನಿದೆ ಐದು ಎಕ್ಸ್ ಪ್ಲಸ್ ಏಳು ವೈ is equal to ಐವತ್ತು, ಅದಕ್ಕೆ ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೊಳ್ಳೋಣ. ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡ್ಕೊಳ್ಳೋಣ. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ಇದು ಎಕ್ಸ್, ಇದು ವೈ. ಈಗ ನಾವು ಸ್ಟಾರ್ಟಿಂಗ್ ಏನು ಮಾಡೋಣ, ಇಲ್ಲಿ ಎಕ್ಸ್ is equal to ಯಾವುದಾದ್ರೂ ತೊಗೋಬೋದು, ಇದೆ ಅಂತ ಏನಿಲ್ಲ. ಈಗ ನಾವೇನು ಮಾಡೋಣ, ಎಕ್ಸ್ is equal to ಮೂರು ಅಂತ ತೆಗೆದುಕೊಳ್ಳೋಣ. ಎಕ್ಸ್ is equal to ಮೂರು ಆದಾಗ ಸೊ ಎಕ್ಸ್ ಜಾಗದಲ್ಲಿ ಏನಾಕಬೇಕು, ಮೂರು ಹಾಕಬೇಕು. ಏಳು ವೈ is equal to ಐವತ್ತು. ಈಗ ಐದು ಮೂರಲೆ ಹದಿನೈದು ಪ್ಲಸ್ ಏಳು ವೈ is equal to ಐವತ್ತು. ಈಗ ಹದಿನೈದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಏಳು ವೈ is equal to ಐವತ್ತು ಮೈನಸ್ ಹದಿನೈದು, ಏಳು ವೈ is equal to ಐವತ್ತರಲ್ಲಿ ಹದಿನೈದು ಹೋದರೆ ಮೂವತ್ತೈದು ಆಗತ್ತೆ ಅಲ್ವಾ. ಈಗ ಈ ಕಡೆ ಮಾಡ್ತೀನಿ ನೋಡಿ. ಸೊ ಏಳು ವೈ is equal to ಮೂವತ್ತೈದು. ಈಗ ಓರೆ ಗುಣಾಕಾರ ಮಾಡೋಣ. ವೈ is equal to ಮೂವತ್ತೈದು ಬೈ ಏಳು. So y is equal to ಏಳು ಐದಲೆ ಏಳು ಐದಲೆ ಮೂವತ್ತೈದು. ಹಂಗಾಗಿ ವೈ ಬೆಲೆ ಏನು ಬಂತು, ಐದು ಬರುತ್ತೆ. ಸೊ ಹಂಗಾಗಿ ಎಕ್ಸ್ ಬೆಲೆ ಮೂರಾದಾಗ ವೈ ಬೆಲೆ ಎಷ್ಟು ಬರುತ್ತೆ, ಐದಾಗತ್ತೆ. ಸೊ ಈಗ ಅದೇ ರೀತಿ ಎರಡನೇದನ್ನು ಕಂಡುಹಿಡ್ಕೊಳ್ಳೋಣ. ಸೊ ಈ ಎರಡನೇದು ಏನಂತ ಕೊಡೋಣ, ಎಕ್ಸ್ is equal to, ಅಥವಾ ಇಲ್ಲಿ ಏನು ಮಾಡೋಣ, ಈಸಿ ಆಗೋಕ್ಕೆ ವೈ ಬೆಲೆ ಸೊನ್ನೆ ಹಾಕ್ಬಿಡೋಣ. ಈ ಸರಿ ವೈ ಬೆಲೆ ಸೊನ್ನೆ ಹಾಕೋಣ. ಇಲ್ಲಿ ವೈ is equal to ಸೊನ್ನೆ ಆದಾಗ, ವೈ is equal to ಸೊನ್ನೆ ಆದಾಗ ಯಾವ ಸಮೀಕರಣದಲ್ಲಿ ಐದು ಎಕ್ಸ್ ಪ್ಲಸ್ ಏಳು ವೈ ಜಾಗದಲ್ಲಿ ಏನಾಕಬೇಕು, ಸೊನ್ನೆ is equal to ಐವತ್ತು. ಈಗ ಐದು ಎಕ್ಸ್ ಅಂದರೆ ಹಂಗೆ ಇರುತ್ತೆ, ಇದು ಏಳು ಇಂಟು ಸೊನ್ನೆ ಸೊನ್ನೆ ಬರುತ್ತೆ, is equal to ಐವತ್ತು. ಈಗ ಓರೆ ಗುಣಾಕಾರ ಮಾಡಬೇಕು. ಎಕ್ಸ್ is equal to ಐವತ್ತು ಬೈ ಐದು, ಎಕ್ಸ್ is equal to ಐದು ಹತ್ತಲೆ, ಎಕ್ಸ್ನ ಬೆಲೆ ಎಷ್ಟು ಬಂತು, ಹತ್ತು ಬಂತು. ಸೊ ಇದು ಮೊದಲನೇ ಸಮೀಕರಣ ಆಯಿತು. ಈಗ ಎರಡನೇ ಸಮೀಕರಣಕ್ಕೆ ಯಾವುದು, ಎರಡನೇ ಸಮೀಕರಣ ಏನು, ಏಳು ಎಕ್ಸ್ ಪ್ಲಸ್ ಐದು ವೈ is equal to ನಲವತ್ತಾರು. ಇದಕ್ಕೂ ಸಹ ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೋಬೇಕು. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು, ಎಕ್ಸ್ ವೈ. ಈಗ ಫಸ್ಟ್ ಏನು ತಗೊಳ್ಳೋಣ, ಎಕ್ಸ್ is equal to ಎಂಟು ಆದಾಗ ಅಂತ ತೆಗೆದುಕೊಳ್ಳೋಣ. ಎಕ್ಸ್ is equal to ಎಂಟು ಆದಾಗ ಸೊ ಏಳು ಎಕ್ಸ್ ಜಾಗದಲ್ಲಿ ಏನಾಗಬೇಕು? ಎಂಟು ಪ್ಲಸ್ ಐದು ವೈ ಹಾಗೆ ಇರುತ್ತೆ, is equal to ನಲವತ್ತಾರು. ಈಗ ಏಳು ಎಂಟ್ಲೆ ಐವತ್ತಾರು ಪ್ಲಸ್ ಐದು ವೈ is equal to ನಲವತ್ತಾರು. ಐವತ್ತಾರನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಆಗ ಐದು ವೈ is equal to ನಲವತ್ತಾರು ಮೈನಸ್ ಹತ್ತು, ಯಾಕಂದರೆ ಇಲ್ಲಿ ಪ್ಲಸ್ ಐವತ್ತಾರು ಇದೆ, ಆ ಕಡೆ ಹೋದರೆ ಮೈನಸ್ ಐವತ್ತಾರು ಆಗುತ್ತೆ. ಇದು ಐವತ್ತಾರು, ಇದು ಐವತ್ತಾರು. ಸೊ ಐದು ವೈ is equal to ಐವತ್ತಾರು ನಲವತ್ತಾರು ಹೋದರೆ ಹತ್ತು, ದೊಡ್ಡ ಸಂಖ್ಯೆ ಐವತ್ತಾರು, ಹಂಗಾಗಿ ಅದ್ರ ಪಕ್ಕ ಮೈನಸ್ ಇದೆ, ಮೈನಸ್ ಹತ್ತಾಗುತ್ತೆ. ಈಗ ಹೊರೆ ಗುಣಾಕಾರ ಮಾಡೋಣ. Y is equal to minus ಹತ್ತು ಬೈ ಐದು. ಈಗ ಐದು ಒಂದಲೇ ಐದು ಎರಡಲೇ, ಸೊ ಅಲ್ಲಿ is equal to minus ಎರಡು ಬಂತು. ಸೊ ಹಂಗಾಗಿ ಎಕ್ಸ್ ಎಂಟಾದಾಗ ವೈ ಬೆಲೆ ಏನಾಗುತ್ತೆ? ಮೈನಸ್ ಎರಡು ಆಗುತ್ತೆ. ಸೊ ಇದು ವೈ ಬೆಲೆ. ಈಗ ಮುಂದೆ ಅದೇ ರೀತಿ ನೋಡಿ, ಈ ಕಡೆ ಮಾಡ್ತೀನಿ ನಾನು. ಎಕ್ಸ್ ಈಗ ಯಾವ್ದು ತೊಗೊಳೋಣ ನಾವು? ವೈ is equal to ಐದು ಅಂತ ತೆಗೆದುಕೊಂಬಿಡೋಣ. ವೈ ಬೆಲೆ ಐದಾದಾಗ, ವೈ is equal to ಐದು ಆದಾಗ ಈಗ ನೋಡಿ ಏಳು ಎಕ್ಸ್ ಪ್ಲಸ್ ಐದು ಇಂಟು ವೈ ಜಾಗದಾಗ ಏನಾಗಬೇಕು? ಐದು is equal to ನಲವತ್ತಾರು. ಏಳು ಎಕ್ಸ್ ಪ್ಲಸ್ ಐದೈದಲೇ ಇಪ್ಪತ್ತೈದು is equal to ನಲವತ್ತಾರು. ಈಗ ಏಳು ಎಕ್ಸ್ is equal to ಇಪ್ಪತ್ತೈದನ್ನು ಆ ಕಡೆ ಕಳಿಸೋಣ. ಆಗ ಏಳು ಎಕ್ಸ್ is equal to ನಲವತ್ತಾರು ಮೈನಸ್ ಇಪ್ಪತ್ತೈದು. ಏಳು ಎಕ್ಸ್ is equal to ನಲವತ್ತಾರರಲ್ಲಿ ಇಪ್ಪತ್ತೈದು ಹೋದರೆ ಇಪ್ಪತ್ತೊಂದು ಆಗತ್ತೆ. ಈಗ ಹೊರೆ ಗುಣಾಕಾರ ಮಾಡೋಣ, ಈ ಕಡೆ ಮಾಡ್ತೀನಿ ನೋಡಿ. ಎಕ್ಸ್ is equal to ಇಪ್ಪತ್ತೊಂದು ಬೈ ಏಳು, ಏಳನ್ನು ಇಪ್ಪತ್ತೊಂದಕ್ಕೆ ಭಾಗಿಸಿದ್ರೆ ಏಳು ಮೂರಲೇ ಆಗುತ್ತೆ. ಅಲ್ಲಿ ಎಕ್ಸ್ is equal to ಏನು? ಮೂರು. ಸೊ ಹಂಗಾಗಿ ಇಲ್ಲಿ ಮೂರು ಹಾಕೋಣ. ಈಗ ಏನು ಸಮೀಕರಣಕ್ಕೆ ನಿರ್ದೇಶಾಂಕಗಳನ್ನು ಕಂಡುಹಿಡಿದ್ವಿ, ಅದನ್ನು ಮುಂದಿನ ಪೇಜಲ್ಲಿ ಅದಕ್ಕೆ ಗ್ರಾಫನ್ನು ಹಾಕೋಣ. ಈಗ ನಾವು ಇದಕ್ಕೆ ಗ್ರಾಫನ್ನು ಹಾಕೋಣ. ಮೂರು ಕಾಮ ಐದು ಅಂತ ಬರುತ್ತೆ. ಇಲ್ಲಿ ಮೂರು ಇಲ್ಲಿ ಬರುತ್ತೆ, ಐದು ಇಲ್ಲಿ ಅಂತಂದರೆ ನೋಡಿ ಇಲ್ಲಿ ಬರುತ್ತೆ, ಹೌದಾ? ಇದನ್ನು ಏನಿದು ಮೂರು ಕಾಮ ಐದು ಇದಾಗತ್ತೆ. ಓಕೆ, ನೆಕ್ಸ್ಟ್ ಎರಡನೇದು ಹತ್ತು ಕಾಮ ಝೀರೋ. ಹತ್ತು ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ಸೊ ಸೊನ್ನೆನೂ ಸಹ ಇಲ್ಲೇ ಬರುತ್ತೆ. ಸೊ ಹಂಗಾಗಿ ಇದನ್ನು ಏನು ತಗೊಳ್ಳೋಣ? ಹತ್ತು ಕಾಮ ಝೀರೋ. ನೆಕ್ಸ್ಟ್ ಎಂಟು, ಇದು ಎರಡನೇ ಸಮೀಕರಣಕ್ಕೆ ಬರೋಣ. ಎಂಟು ಕಾಮ ಮೈನಸ್ ಎರಡು ಅಂತ. ಎಂಟು ಎಲ್ಲಿ ಬರುತ್ತೆ ನೋಡಿ, ಎಂಟು ಇಲ್ಲಿ ಬರುತ್ತೆ, ಹೌದಾ? ಮೈನಸ್ ಎರಡು ಎಲ್ಲಿ ಬರುತ್ತೆ? ಇಲ್ಲಿ, ಇದು ಇದೆ ಎಂಟಿದು ನೋಡಿ, ಐದು, ಇದು ಐದು, ಆರು, ಏಳು, ಎಂಟು. ವೈ ಅಕ್ಷದಲ್ಲಿ ಮೈನಸ್ ಅಂತಂದರೆ ಇದು ಒಂದು, ಮೈನಸ್ ಎರಡು ಇಲ್ಲಿ. ಸೊ ಹಂಗಾಗಿ ಇದೇನಿದು ಎಂಟು ಕಾಮ ಮೈನಸ್ ಎರಡು ಇಲ್ಲಿ ಬರುತ್ತೆ ನೋಡಿ, ಕಾಣ್ತಾ ಇದೆ ನಿಮಗೆ ಎಂಟು ಕಾಮ ಮೈನಸ್ ಎರಡು. ಈಗ ಮೂರು ಕಾಮ ಐದು, ಮೂರು ಎಲ್ಲಿ ಬರುತ್ತೆ ನೋಡಿ, ಇದು ಸೊನ್ನೆ, ಒಂದು, ಎರಡು, ಮೂರು, ಐದು ಅಂತಂದರೆ ಎಕ್ಸ್ ಅಕ್ಷದಲ್ಲಿ, ವೈ ಅಕ್ಷದಲ್ಲಿ ಇಲ್ಲೇ ಬರುತ್ತೆ, ಇದೇ ಆಗುತ್ತೆ. ಈಗ ನಾವೇನು ಮಾಡೋಣ, ನಕ್ಷೆ ರೇಖೆಗಳನ್ನು ಎಳೆಯೋಣ. ಈಗ ಯಾವುದು ಮೊದಲನೇ ಸಮೀಕರಣಕ್ಕೆ ಮೂರು ಕಾಮ ಐದು ಮತ್ತು ಹತ್ತು ಕಾಮ ಸೊನ್ನೆ, ಅದಕ್ಕೆ ನೋಡಿ ನೋಡಿ ಹೇಳಿದೆ ಕರೆಕ್ಟಾ? ಈಗ ಎರಡನೇ ಸಮೀಕರಣಕ್ಕೆ ರೇಖೆಯನ್ನು ಎಳೆಯೋಣ. ಎಂಟು ಕಮ ಮೈನಸ್ ಎರಡು ಮತ್ತು ಮೂರು ಕಮ ಐದು ನೋಡಿ. ಸೊ ಇಲ್ಲಿ ಸೇರ್ತು. ಸೊ ಹಾಗಾಗಿ ಈಗ ಎರಡೂ ಯಾವ ಬಿಂದುವಿನಲ್ಲಿ ಛೇದಿಸ್ತು? ಮೂರು ಕಾಮ ಐದನಲ್ಲಿ ಛೇದಿಸ್ತು. ಹಂಗಾದರೆ ಎಕ್ಸ್ ಕಾಮ ವೈ ಏನು ಬಂತು? ಮೂರು ಕಾಮ ಐದು. ಅಂದರೆ ಎಕ್ಸ್ ಬೆಲೆ ಏನು? ಮೂರು, ವೈ ಬೆಲೆ ಏನು? ಐದು. ಸೊ ಹಾಗಾಗಿ ಎಕ್ಸ್ ಅಂತಂದ್ರೆ ಏನು? ಪೆನ್ಸಿಲ್, ಹೌದಾ? ಒಂದು ಪೆನ್ಸಿಲ್ನ ಬೆಲೆ ಒಂದು ಪೆನ್ಸಿಲ್ನ ಬೆಲೆ ಎಷ್ಟು ರೂಪಾಯಿ? ಮೂರು ರು. ಹಾಗಾಗಿ ಇದನ್ನು ಒಂದು ಅಂತ ಬರ್ಕೊಳ್ಳೋಣ ಇಲ್ಲಿ. ಅದೇ ರೀತಿ ಒಂದು ಪೆನ್ನಿನ ಬೆಲೆ ಒಂದು ಪೆನ್ನಿನ ಬೆಲೆ ಅದೇನಂತ ತಗೊಂಡಿದ್ವಿ? ವೈ ಅಂತ ತಗೊಂಡಿದ್ವಿ. ಅದೆಷ್ಟು? ಅದೆಷ್ಟು? ಐದು ರು. ಸೊ ಇಷ್ಟು ಮಾಡಿದ್ರೆ ಇಲ್ಲಿಗೆ ಎರಡನೇ ಲೆಕ್ಕ ಮುಗಿಯುತ್ತೆ.